ನನಗೆ ಕನ್ನಡ ಓದ್ಲಕ್ಕೂ ಬರಲ್ಲ, ಮಾತಾಡ್ಲಕ್ಕೂ ಬರಲ್ಲ. ಏನೋ ಒಂದು ವಿಡಿಯೋದಲ್ಲಿ ಕಚ್ಬಿಚ್ ಮಾತಾಡಿದ್ರೆ ಪ್ಲೀಸ್ ತಿದ್ರಿ. ನಿಮ್ಗೆ ಬೈಯಂಗೆ ಆಗ್ತಿತ್ತು ಅಂದ್ರೆ ಕಮೆಂಟ್ನಾಗ ಬೈರಿ, ನನಗೇನು ಬೇಜಾರಾಗೋದಿಲ್ಲ. ಆದರೂ ಈ ವಿಡಿಯೋ ಬರೀ ನಿಮ್ಮ ಎಜುಕೇಷನ್ಗೋಸ್ಕರ, ನಾಲೆಜ್ಗೋಸ್ಕರ, ಪ್ಲೀಸ್ ಪೂರ್ತಿ ನೋಡ್ರಿ. ಸ್ವಲ್ಪ ಲಾಂಗ್ ಆದರೂ ಪರವಾಗಿಲ್ಲ, ನಾ ಅನಾಲಿಸಿಸ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನಾ ಹೇಳೋದು ಸರಿಯಾಗಿ ಕೇಳಿಸ್ಕೋರಿ. ನೀವು ಈ ಮಿಸ್ಟೇಕ್ ಮಾಡ್ತಿದ್ರೆ ಮಿಸ್ಟೇಕ್ ತಿದ್ಕೋರಿ. ಬರೀ ವಿಡಿಯೋ ಚಾಲು ಮಾಡಮಿ. ನೀವು ಒಂದು ಶಾರ್ಟ್ ವಿಡಿಯೋ ಪರ್ಫೆಕ್ಟಾಗಿ ರೆಡಿ ಮಾಡ್ತೀರಾ, ಯೂಟ್ಯೂಬ್ಗೆ ಅಪ್ಲೋಡ್ ಕೂಡ ಮಾಡ್ತೀರಾ. ಒಂದು ಹೋಪ್ ಇಟ್ಕೊಂಡು ಕುಂಡಿರ್ತೀರಿ ಕಿ ಹಾಂ, ಇನ್ನು ಈ ವಿಡಿಯೋಕ್ಕೆ ಚಂದ ವ್ಯೂಸ್ ಬರುತ್ತೆ, ಗ್ರೋ ಆಗುತ್ತೆ, ಅದೊಂದು ನಿಮ್ಗೆ ಒಂದು ಆಸೆ ಇಟ್ಕೊಂಡು ಕುಂಡಿರ್ತೀರಿ. ಆದ್ರೆ ಕೆ ಕೆಲವೊಂದು ನಿಮಿಷ ಬಿಟ್ಟು, ಕೆಲವೊಂದು ತಾಸು ಬಿಟ್ಟು ನೀವು ಆ ವಿಡಿಯೋ ನೋಡ್ತೀರಿ, ನೋಡೋಣ ಅದು ಜೀರೋ ವ್ಯೂಸ್ ತೋರಿಸ್ತಿದೆ. ಆ ಸಮಯದಲ್ಲಿ ನೀವು ಯೋಚಿಸ್ತೀರಾ, ಯೂಟ್ಯೂಬ್ ನಮ್ಮ ವಿಡಿಯೋ ಪುಷ್ ಮಾಡ್ತಾ ಇಲ್ಲ ಅಥವಾ ನನ್ನ ವಿಡಿಯೋ ಅಥವಾ ಚಾನೆಲ್ನಲ್ಲಿ ಏನೋ ಪ್ರಾಬ್ಲಮ್ ಇದೆ. ಆದ್ರೆ ಫ್ರೆಂಡ್ಸ್, ಇದು ರಿಯಲ್ ಅಲ್ಲ, ರಿಯಲ್ ಟ್ರುತ್ತೇ ಬೇರೆ. ಜೀರೋ ವ್ಯೂಸ್ ಪ್ರಾಬ್ಲಮ್ನ ನೀವು ಮಾತ್ರ ಅಲ್ಲ, ನಿಮ್ಮಂಥವ್ರು ನಮ್ಮಂಥವ್ರು ಸಾವಿರ ಕ್ರಿಯೇಟರ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಬಟ್ don't very, ಇದಕ್ಕೆ ಸೊಲ್ಯೂಷನ್ ಇದೆ. ಈ ವಿಡಿಯೋದಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೀವು ಮಾಡೋ ಒಂದು ಸಣ್ಣ ಸಣ್ಣ ಮಿಸ್ಟೇಕ್ಗಳು. ಇದರಿಂದ ಯೂಟ್ಯೂಬ್ ಶಾರ್ಟ್ಸ್ನಲ್ಲಿ ಜೀರೋ ವ್ಯೂಸ್ ಪ್ರಾಬ್ಲಮ್ ಯಾಕೆ ಬರುತ್ತೆ ಅಂತ ಸೊಲ್ಯೂಷನ್ ಹೇಳ್ತೀನಿ, ನಿಮ್ಮ ಪ್ರಾಬ್ಲಮ್ ಬಗೆಹರಿತೆ. Mistake one, mass uploading. Zero views ಪ್ರಾಬ್ಲಮ್ನ ಮೊದಲ ರೀಸನ್ ಅಂದ್ರೆ ಮಾಸ್ ಅಪ್ಲೋಡಿಂಗ್. ತುಂಬಾ ಜನ ಕ್ರಿಯೇಟರ್ಸ್ ಚಾನೆಲ್ ಕ್ರಿಯೇಟ್ ಮಾಡಿದಾಗ ಒಂದು ಅಥವಾ ಎರಡು ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡೋಲ್ಲ. ಅವರು ಒಂಬತ್ತು, ಹತ್ತು, ಹನ್ನೆರಡು ಅಪ್ಲೋಡ್ ಮಾಡ್ತಾರೆ. ಅದು ತಪ್ಪು ಫ್ರೆಂಡ್ಸ್, ದೊಡ್ಡ ಮಿಸ್ಟೇಕ್ ಅದು. ಒಂದು ದಿನದಲ್ಲಿ ಅಥವಾ ಕೆಲವು ಗಂಟೆಗಳಲ್ಲಿ ತುಂಬ ವಿಡಿಯೋಸ್ ಅಪ್ಲೋಡ್ ಮಾಡೋದು ಅಂದರೆ ಮಾಸ್ ಅಪ್ಲೋಡಿಂಗ್ ಅಂತ ಕರೀತಾರೆ. ನಿಮಗೆ ಗೊತ್ತು, ಕೆಲವರು ಹೇಳ್ತಾರೆ ನಾನು ಜಾಸ್ತಿ ಶಾರ್ಟ್ ಅಪ್ಲೋಡ್ ಮಾಡಿದರೆ ಜಾಸ್ತಿ ವ್ಯೂಸ್ ಲೈಕ್ ಬರುತ್ತೆ ಅಂತ. ಆದರೆ ಅದು ತಪ್ಪು ಫ್ರೆಂಡ್ಸ್. ಮಾಸ್ ಅಪ್ಲೋಡಿಂಗ್ ನಿಮ್ಮ ಚಾನೆಲ್ಗೆ ತುಂಬ ಹಾನಿ ಮಾಡುತ್ತೆ. ಯೂಟ್ಯೂಬ್ ಅಲ್ಗೋರಿದಮ್ಗೆ ಬೇಕು ಕ್ವಾಲಿಟಿ ಮತ್ತು ಕಾನ್ಸಿಸ್ಟೆನ್ಸಿ ಬಿಹೇವಿಯರ್. ಸಿಕ್ಕಾಪಟ್ಟೆ ವಿಡಿಯೋ ಬೇಕಾಗಿಲ್ಲ. ನೀವು ಒಂದು ದಿನದಲ್ಲಿ ತುಂಬ ಶಾರ್ಟ್ಸ್ ಅಪ್ಲೋಡ್ ಮಾಡಿದರೆ ಯೂಟ್ಯೂಬ್ಗೆ ಸಿಗ್ನಲ್ ಹೋಗುತ್ತೆ, ಇದು ಸ್ಪ್ಯಾಮ್ ಕಾಂಟೆಂಟ್, ಇದು ಲೋ ಕ್ವಾಲಿಟಿ ಇದು ಅಂತ. ಅದಕ್ಕೆ ಯೂಟ್ಯೂಬ್ ನಿಮ್ಮ ಶಾರ್ಟ್ಸ್ನ ಪುಷ್ ಮಾಡೋದು ಇಲ್ಲ. ಅಲ್ಗೋರಿದಮ್ಗೆ ಟೈಮ್ ಬೇಕು ಟೆಸ್ಟ್ ಮಾಡೋದಕ್ಕೆ. ವಿಡಿಯೋನ ಯಾವ ಆಡಿಯನ್ಸ್ಗೆ ಹಾಕಬೇಕು, ತೋರಿಸಬೇಕು, ಯಾರಿಗೆ ಇಷ್ಟ ಆಗುತ್ತೆ ಅಂತ ನೋಡಬೇಕು. ಅದಕ್ಕೆ ಸ್ವಲ್ಪ ಅಲ್ಗೋರಿದಮ್ಗೆ ಟೈಮ್ ಬೇಕು. ಮಾಸ್ ಅಪ್ಲೋಡಿಂಗ್ ಮಾಡಿದರೆ ಶಾರ್ಟ್ಸ್ಗೆ ಟೈಮ್ ಸಿಗೋದಿಲ್ಲ ಅಲ್ಗೋರಿದಮ್ಗೆ. ಅದರಿಂದ ಎಂಗೇಜ್ಮೆಂಟ್ ಕೂಡ ಸಿಗೋದಿಲ್ಲ, ಆ ವಿಡಿಯೋ ಝೀರೋ ಆಗುತ್ತೆ. ಒಂದು ಚಾನೆಲ್ದಿಂದ ಸೇಮ್ ದಿನದಲ್ಲಿ ತುಂಬ ವಿಡಿಯೋಸ್ ನೋಡಿದರೆ ಅವರಿಗೆ ಬೋರ್ ಆಗುತ್ತೆ. ಅವರು ಮೊದಲು ಒಂದು ಎರಡು ವಿಡಿಯೋ ನೋಡ್ಬೋದು, ಆದರೆ ನೆಕ್ಸ್ಟ್ ವಿಡಿಯೋಗಳು ಸ್ಕಿಪ್ ಮಾಡ್ತಾರೆ ನಿಮ್ಮ. ಅದ್ರ ಸಂಬಂಧ ವ್ಯೂಸ್ನು ಕಡಿಮೆ, ನಿಮ್ಮ ರೀಚ್ನು ಕಡಿಮೆ, ಅಲ್ಗೋರಿದಮ್ಗೆ ಇದು ಬ್ಯಾಡ್ ಸಿಗ್ನಲ್ ಹೋಗುತ್ತೆ, ಪುಷ್ನು ಆಗೋಲ್ಲ ನಿಮ್ಮ ವಿಡಿಯೋ. ಸೊಲ್ಯೂಷನ್ ಹೇಳ್ತೀನಿ ಕೇಳ್ರಿ. ನೀವು ಜೀರೋ ವ್ಯೂಸ್ ಪ್ರಾಬ್ಲಮ್ ಫಿಕ್ಸ್ ಮಾಡಬೇಕಂದ್ರೆ ಒಂದು ದಿನದಲ್ಲಿ ಒಂದು ಅಥವಾ ಎರಡು ಶಾರ್ಟ್ಸ್ ಅಪ್ಲೋಡ್ ಮಾಡಿರಿ. ನಂದು ಕೇಳಿದ್ರೆ ಒಂದು ಹತ್ತು ದಿನ ದಿನಕ್ಕೆ ಒಂದೇ ಶಾರ್ಟ್ಸ್ ಅಪ್ಲೋಡ್ ಮಾಡಿರಿ.
ಆದರೆ ಕನ್ಸಿಸ್ಟೆನ್ಸಿ ಭಾಳ ಮುಖ್ಯ ಮತ್ತು ಒನ್ ಟೈಮ್ ಅಂದ್ರೆ ಫಿಕ್ಸ್ ಆ ಟೈಮಿಗೆ ಹಾಕ್ಬೇಕಂದ್ರೆ ಹಾಕಬೇಕು. ನಂದು ಕೇಳಿದ್ರೆ ಹತ್ತು ಮುನಿ ಆರಾಗಿ ಆರು ನಿಮಿಷಿಗೆ ಒಂದು ಹಾಕ್ರಿ, ಇಲ್ಲಾಂದರೆ ಮುಂಜಾನೆ ಏಳಾಗಿ ಆರು ನಿಮಿಷಿಗೆ ಅಪ್ಲೋಡ್ ಮಾಡಿರಿ. ನನ್ನ ಮಾತು ಕೇಳ್ರಿ ಫ್ರೆಂಡ್ಸ್, ಇದು ಒಂದು ಟ್ರೈ ಮಾಡಿ ನೋಡ್ರಿ. ನೀವು ಮಾಸ್ ಅಪ್ಲೋಡ್ ಮಾಡೋದ್ರ ಬಗ್ಗೆ ಪ್ರಾಬ್ಲಮ್ ಅರ್ಥ ಮಾಡ್ಕೊಂಡ್ರಿ. ಈಗ ಇನ್ನೊಂದು ಸಣ್ಣ ಮಿಸ್ಟೇಕ್ ಏನಪ್ಪಾ ಅಂದ್ರೆ ಬ್ಯಾಡ್ ಎಸ್ ಯು. ಇದು ಜೀರೋ ವ್ಯೂಸ್ ಪ್ರಾಬ್ಲಮ್ ಆಗಕ್ಕೆ ಒಂದು ದೊಡ್ಡ ಪ್ರಾಬ್ಲಮ್ ತಿಳ್ಕೊರಿ. ಖರಾಬ್ ಎಸ್ ಯು ಅಂದ್ರೆ bad S U. S U ಅಂದ್ರೆ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್. ಅರ್ಥಾತ್ ನಿಮ್ಮ ವಿಡಿಯೋ ಇಲ್ಲಿ ಪ್ರಾಪರ್ ಸೆಟಪ್ ಆಗಬೇಕು, ಯೂಟ್ಯೂಬ್ಗೆ ಅರ್ಥ ಆಗಬೇಕು ನಿಮ್ಮ ವಿಡಿಯೋ ಯಾವ ಟಾಪಿಕ್ ಬಗ್ಗೆ ಐತಿ ಅನ್ನೋದು, ಯಾರಿಗೆ ಶೋ ಮಾಡಬೇಕು ನಿಮ್ಮ ವಿಡಿಯೋ, ಏನು ಫನಿ ಕಾಂಟೆಂಟಾ, ಎಜುಕೇಶನ್ ಕಾಂಟೆಂಟಾ, ಏನಪ್ಪಾ ಅನ್ನೋದು. ಬ್ಯಾಡ್ ಎಸ್ ಯು ವಿಡಿಯೋಗೆ ಇಂಪ್ರೆಷನ್ ಸಿಗೋಲ್ಲ, ಯೂಟ್ಯೂಬ್ಗೆ ಅರ್ಥ ಆಗಲ್ಲ ನಿಮ್ಮ ವಿಡಿಯೋ ಯಾರಿಗೆ ಸೆಂಡ್ ಮಾಡಬೇಕು, ಮೇನ್ ಫೋಕಸ್ ಏನು, ಯಾರಿಗೆ ಶೋ. ಇವೇನು ಚಾನ್ಸ್ ಆಗಿ ಇಂಪ್ರೆಷನ್ ಸಿಕ್ಕಿದ್ರೆ C T R zero point ಝೀರೋನೇ ಆಗುತ್ತೆ, ವಿಡಿಯೋ ರಿಕಮೆಂಡು ಆಗಲ್ಲ. ಆಡಿಯನ್ಷನ್ ರಿಟೆನ್ಷನ್ ಕೂಡ ಕಡಿಮೆ. Misleading title, tags, description, people ವಿಡಿಯೋನ ತುರಂತ ಕ್ಲೋಸ್ ಮಾಡ್ತಾರೆ, ಅದರಿಂದ ನಿಮ್ಮ ಚಾನೆಲ್ನು ಡಿಲೀಟ್ ಆಗ್ಬೋದು. ನಿಮ್ಮ ವಿಡಿಯೋ ಟಾಪಿಕ್ಗೆ ಡೈರೆಕ್ಟ್ ಮ್ಯಾಚ್ ಮಾಡಬೇಕು, ಆ ಥರ ಟೈಟಲ್, ಡಿಸ್ಕ್ರಿಪ್ಷನ್, ಟ್ಯಾಗ್ಸ್ ಹಾಕಬೇಕು. ಟೈಟಲ್ ಹೇಳ್ತೀನಿ ಕೇಳ್ರಿ, ಚಲೋ ಆಗಿ ಮೇಂಟೈನ್ ಮಾಡಿರಿ, ಆಡಿಯನ್ಸ್ಗೆ ಇಮಿಡಿಯೇಟ್ಲಿ ಅರ್ಥ ಆಗಬೇಕು ಆ ಥರ ಟಾಪಿಕ್ ಬರ್ರಿ. ಡಿಸ್ಕ್ರಿಪ್ಷನ್ ಕೀವರ್ಡಲ್ಲಿ ಆ ವಿಡಿಯೋ ಎದ್ರ ಬದ್ದಲ್ ನಾಲೆಜ್ ಕೊಡುತ್ತೆ ಅದನ್ನೂ ಸ್ವಲ್ಪ ಬರೀರಿ. ಟ್ಯಾಗ್ಸ್ ಆನ್ಲಿ ಆರಿಲ್ಲ ಏಳು ಟ್ಯಾಗ್ಸ್ ಹಾಕ್ರಿ, ಜಾಸ್ತಿ ಹಾಕಿದ್ರೆ ಅದು ಸ್ಪ್ಯಾಮ್ದಾಗ ಬರುತ್ತೆ. ಮತ್ತು ಪ್ರತಿ ಶಾರ್ಟ್ಸ್ ವಿಡಿಯೋಗೆ ಹ್ಯಾಶ್ಟ್ಯಾಗ್ ಶಾರ್ಟ್ಸ್ ಅಂತ ಹಾಕೋದು ಕಂಪಲ್ಸರಿ. ಕಾರಣ ಮೂರು, ಮಿಸ್ಟೇಕ್ ಮೂರು, ತಪ್ಪು ಕ್ಯಾಟಗರಿ. ಒಂದು ಮಿಸ್ಟೇಕ್ ನಿಮ್ಮ ವಿಡಿಯೋಗೆ ಜೀರೋ ವ್ಯೂಸ್ ಬರೋಕ್ಕೆ ಅದು ರಾಂಗ್ ಕ್ಯಾಟಗರಿ ಸೆಲೆಕ್ಟ್ ಮಾಡೋದು. ನೋಡಿ, ನೀವು ಕಾಮಿಡಿ ವಿಡಿಯೋ ನೋಡಲಿ ಮೂಡಲ್ಲಿ ಇದ್ದೀರಾ, ಆದರೆ ಯೂಟ್ಯೂಬ್ ನಿಮಗೆ ಸೀರಿಯಸ್ ಟೆಕ್ನಿಕಲ್ ಬದಲು ವಿಡಿಯೋ ತೋರಿಸಿದರೆ, ರಿಕಮೆಂಡ್ ಮಾಡಿದರೆ ನೀವು ನೋಡ್ತೀರಾ? ನಿಮ್ಮ ವಿಡಿಯೋ ರಾಂಗ್ ಕ್ಯಾಟಗರಿಯಲ್ಲಿ ಇದ್ದರೆ ಯೂಟ್ಯೂಬ್ ನಿಮ್ಮ ಕಾಂಟೆಂಟ್ನ ರಾಂಗ್ ಆಡಿಯನ್ಸ್ಗೆ ತೋರಿಸಿದರೆ ಆಡಿಯನ್ಸ ಇಂಟ್ರೆಸ್ಟ್ ತೋರಿಸಲ್ಲ, ವಿಡಿಯೋ ಎರಡು ಮೂರು ಸೆಕೆಂಡ್ದಲ್ಲಿ ಸ್ಕಿಪ್ ಮಾಡ್ತಾನೆ. Result views dead, channel dead, reach ಕಡಿಮೆ. ಸೊಲ್ಯೂಷನ್, ರಿಲೆವೆಂಟ್ ಕ್ಯಾಟಗರಿ ಚೂಸ್ ಮಾಡಿರಿ, ವಿಡಿಯೋಗೆ ಪ್ರಾಪರ್ ಕ್ಯಾಟಗರಿ ಸೆಲೆಕ್ಟ್ ಮಾಡಿರಿ, ಆಡಿಯನ್ಸ್ ರೀಚ್ಗೆ ಮ್ಯಾಚ್ ಆಗಬೇಕು. ಫನ್ನಿ ಮಾಡ್ತಿದ್ರೆ ಎಂಟರ್ಟೈನ್ಮೆಂಟ್ನ ಮಾಡಿರಿ, ಎಜುಕೇಷನ್ ಮಾಡ್ತಿದ್ರೆ ಎಜುಕೇಷನ್ ಮಾಡಿರಿ, ಯಾವ ವ್ಯಕ್ತಿ ಬದಲು ಮಾಡ್ತಿದ್ರೆ ಪೀಪಲ್ ಆ್ಯಂಡ್ ಬ್ಲಾಗ್ ಸೆಲೆಕ್ಟ್ ಮಾಡಿರಿ. Focus on your category. Different ಕ್ಯಾಟಗರಿಯಲ್ಲಿ videos ಮಾ ಅಪ್ಲೋಡ್ ಮಾಡೋದು ಅವಾಯ್ಡ್ ಮಾಡಿರಿ. ಎಕ್ಸಾಂಪಲ್, ನಿಮ್ಮ ಕ್ಯಾಟಗರಿ ಎಜುಕೇಷನ್, ಈ ಚಾನೆಲಲ್ಲಿ ಮಾತ್ರ ಎಜುಕೇಷನ್ ವಿಡಿಯೋ ಅಪ್ಲೋಡ್ ಮಾಡಿರಿ. ಅಲ್ಗೋರಿದಮ್ ಕ್ವಿಕ್ಲಿ ಕ್ಯಾಪ್ಚರ್ ಮಾಡುತ್ತೆ ಚಾನೆಲ್ ಪರ್ಪಸ್ ಏನಂತ. ಅನಾಲಿಟಿಕ್ಸ್ ಚೆಕ್ ಮಾಡಿರಿ. ರಾಂಗ್ ಕ್ಯಾಟಗರಿಗೆ ವಿಡಿಯೋ ಇದ್ದರೆ ಆಡಿಯನ್ಸ್ ಗ್ರಾಫ್ ಡ್ರಾಪ್ ಆಗುತ್ತೆ. ಕರೆಕ್ಟ್ ಕ್ಯಾಟಗರಿ ಸೆಲೆಕ್ಟ್ ಮಾಡಿರಿ, ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿರಿ. ಮಿಸ್ಟೇಕ್ ನಾಲ್ಕು, ವಿಡಿಯೋ ಡಿಲೀಟ್ ಮಾಡೋದು, ಡಿಲೀಟಿಂಗ್ your videos. ನೋಡಿ, ನೀವು ಮೊದಲು ಹಾಕಿದ ವಿಡಿಯೋ ಮ್ಯಾಗ ಜೀರೋ ವ್ಯೂಸ್ ಬತ್ತು, ಏನೋ ಕಾಪಿರೈಟ್ ಕ್ಲೈಮ್ ಬತ್ತು, ನೀವು ಅವು ಸೀದಾ ಡಿಲೀಟ್ ಮಾಡ್ತೀರಿ. ಇಲ್ಲಾಂದ್ರೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ ನಂತರ ಏನೋ ಒಂದು ಸ್ವಲ್ಪ ಅದು ಮಿಸ್ಟೇಕ್ ಆಗಿ ಎಡಿಟ್ ಆಗಿತ್ತಂದ್ರೆ ಡಿಲೀಟ್ ಮಾಡ್ತೀರಿ. ಈ ಮಾತು ಚಂದಾಗಿ ನೆನ್ಪಿಟ್ಕೋರಿ, ಭಾಳ ಇಂಪಾರ್ಟೆಂಟ್. ಇದರಲ್ಲೇ ನಿಮ್ಮ ಚಾನೆಲ್ನು ಡಿಲೀಟ್ ಆಗಬಹುದು.
ಒಮ್ಮೆ ಅಪ್ಲೋಡ್ ಮಾಡಿದ ವಿಡಿಯೋಗಳು ಡಿಲೀಟ್ ಮಾಡಬೇಡ್ರಿ. ಅದಕ್ಕೆ ಜೀರೋ ವ್ಯೂಸ್ ಇತ್ತು ಇರಲಿ ಇರಲಿ, ಇಂದಲ್ ನಾಳೆ ಒಂದು ತಿಂಗಳು ಬಿಟ್ಟರೆ ಅಲ್ಲಿ ಒಂದು ವರ್ಷ ಬಿಟ್ಟರೆ ಯಾಕಲ್ಯಾಗ ಅದ್ರ ಮ್ಯಾಗ ವ್ಯೂಸ್ ಬರುತ್ತೆ. ಸರ್ಚಿಂಗ್ದಾಗ ಸರ್ಚಿಂಗ್ ರ್ಯಾಂಕ್ನಾಗ ಬಂದರೆ ವ್ಯೂಸ್ ಬರುತ್ತೆ. ಡಿಲೀಟ್ ಮಾಡಬೇಡ್ರಿ. ಏನೋ ಒಂದು ಮಿಸ್ಟೇಕ್ ಆಗಿದ್ರೆ ನಿಮ್ಗೆ ಇದು ತೋರಿಸ್ಬಾರ್ದಿತ್ತಂದರೆ ಪ್ರೈವೇಟ್ ಹಾಕ್ರಿ, ಆದರೆ ಡಿಲೀಟ್ ಮಾಡಬೇಡ್ರಿ. ಯೂಟ್ಯೂಬ್ ಅಲ್ಗೋರಿದಮ ಪ್ರತಿ ವಿಡಿಯೋದಿಂದ ಲರ್ನ್ ಮಾಡುತ್ತೆ. ಯಾರು ನೋಡ್ತಾರೆ, ಯಾರು ರಿಯಾಕ್ಟ್ ಮಾಡ್ಲತ್ತಾರ, ಈ ವಿಡಿಯೋ ಯಾರು ಜನರ ತನಕ ಹೊಂಟದ, ಅವ್ರಿಗೆ ಯಾವ ಕ್ಯಾಟಗರಿ ಅದಾರ. ನೀವು ಡಿಲೀಟ್ ಮಾಡಿದ್ರೆ ಯೂಟ್ಯೂಬ್ ಕನ್ಫ್ಯೂಸ್ ಆಗುತ್ತೆ, ಅಲ್ಗೋರಿದಮ್ ಡಾಟಾ ಪೂರಾ ಕ್ಲೀನ್ ಆಗುತ್ತೆ ಆ ವಿಡಿಯೋದು. ನೆಕ್ಸ್ಟ್ ಹಾಕೋ ವಿಡಿಯೋನು ವ್ಯೂಸ್ ಬರಲ್ಲ, ಮೊದಲಿನ ವಿಡಿಯೋನು ವ್ಯೂಸ್ ಬರಲ್ಲ, ನಿಮ್ಮ ಚಾನೆಲ್ ಡೆಡ್ ಆಗ್ಬೋದು. ಅದಕ್ಕೆ ನೆಕ್ಸ್ಟ್ ವಿಡಿಯೋಗೆ ಪ್ರಾಪರ್ ಅನಾಲಿಸಿಸ್ ಮಾಡಬೇಕು. ವಿಡಿಯೋ ರೀಚ್ ಸ್ಟಾಪ್ ಆಗುತ್ತೆ, ಜೀರೋ ವ್ಯೂಸ್ ಪ್ರಾಬ್ಲಮ್ ಬರುತ್ತೆ, ಇದೆಲ್ಲ ನೀವು ಚೆಕ್ ಮಾಡಬೇಕು. ಮಿಸ್ಟೇಕ್ ಆಗಿ ಮಾಡಬೇಡ್ರಿ. ಈ ಒಂದು ಸೊಲ್ಯೂಷನ್ ವಿಡಿಯೋ ಡಿಲೀಟ್ ಮಾಡೋದು ಅವಾಯ್ಡ್ ಮಾಡಿರಿ. ವಿಡಿಯೋ ಡಿಲೀಟ್ ಮಾಡೋದು ಅವಾಯ್ಡ್ ಮಾಡಿರಿ. ಡಿಲೀಟ್ ಮಾಡೋದು ಬ್ಯಾಡ್ ಪ್ರಾಕ್ಟೀಸ್. ವಿಡಿಯೋನ ಅನ್ಲಿಸ್ಟೆಡ್ ಅಥವಾ ಪ್ರೈವೇಟ್ ಮಾಡಿರಿ. ಆಡಿಯನ್ಸ್ಗೆ ಕಾಣಿಸೋಲ್ಲ. ಅಲ್ಗೋರಿದಮ್ ಡಾಟಾ ಸೇಫ್. ಪ್ರತಿ ವಿಡಿಯೋ ರಿವ್ಯೂ ಮಾಡಿರಿ. ಅಪ್ಲೋಡ್ ಮಾಡಿದ ಮೇಲೆ ಡಿಲೀಟ್ ಅಥವಾ ಅನ್ಲಿಸ್ಟ್ ಮಾಡೋಕ್ಕೆ ರೀಸನ್ ಇಲ್ಲ ಅಂತ ನೋಡಿ ರಿವ್ಯೂ ಮಾಡಬೇಕು. ಪ್ರಾಪರ್ ಕಾಂಟೆಂಟ್ ರೆಡಿ ಆಗಿದ್ರೆ ಅಪ್ಲೋಡ್ ಮಾಡಿರಿ. ಅಂದರೆ ಅಪ್ಲೋಡ್ ಮಾಡೋಕ್ಕಿಂತ ಮೊದಲೇ ನೋಡಿರಿ, ನಿಮ್ಮ ವಿಡಿಯೋದಾಗ ಏನು ಫಾಲ್ಟ್ ಅದೇನು, ತಪ್ಪದೇನು ತಿದ್ಕೊಂಡು ಮತ್ತೆ ಅಪ್ಲೋಡ್ ಮಾಡಿರಿ. ಬ್ಯಾಲೆನ್ಸ್ ಮೇಂಟೈನ್ ಮಾಡಿ. ಎಲ್ಲ ವಿಡಿಯೋಸ್ ಅನ್ಲಿಸ್ಟ್ ಅಥವಾ ಪ್ರೈವೇಟ್ ಮಾಡೋದು ಇಲ್ಲ, ಲಾಸ್ ಆಗುತ್ತೆ, ಚಾನೆಲ್ ಡಿಲೀಟ್ನೂ ಆಗ್ಬೋದು ಸ್ಪ್ಯಾಮ್ ಕ್ಯಾಟಗರಿದಾಗ. ಒಂದು ಪ್ರಾಪರ್ ವರ್ಕ್ ಫ್ಲೋ ಮೇಂಟೈನ್ ಮಾಡಿರಿ. ಈಗ ಹೇಳೋದೇನಪ್ಪ ಅಂದರೆ ಫೈನಲ ನೀವು ಇದೆಲ್ಲ ಸ್ಟೆಪ್ಸ್ ಫಾಲೋ ಮಾಡಿರಿ. ನಾನೇ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಿಮ್ಮ channel zero views problem free ಆಗುತ್ತೆ. ಕರೆಕ್ಟ್ ವಿಡಿಯೋ ಕರೆಕ್ಟ್ ಟೈಮಿಂಗಿ ಡೈಲಿ ಕನ್ಸಿಸ್ಟೆನ್ಸಿ ಹಾಕೋತ ಹೋರಿ. ನೆಕ್ಸ್ಟ್ ವಿಡಿಯೋ ಯಾವ ಟಾಪಿಕ್ ಮೇಲೆ ಬೇಕು ಅದು ಕಮೆಂಟ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾಂ, ಹಾಗೆ ಹೇಳೋದೊಂದು ಮಾತು ತರಕಾರಿನಿ, ನನ್ನ ಹೆಸರು ಶ್ರೀ ಅಂತ.